ರಮೇಶ, ರಮೇಶ, ಎಲ್ಲದಿರಿ ನೀವು? ಆ ಎಲ್ಲದಿರಿ ಹೇಳಣ್ಣ. ಸುರೇಶಣ್ಣ, ಕೇಳ್ಸುತ್ತ? ಏನಾತು? ಯಾಕೆ ಗಾಬ್ರಿಗೆ?
ಏನಾತು? ಎದಕ್ ಗಾಬರಿಗೇನಂತ? ಏನದು?
ಇಲ್ಲೇ ಮನೆಗದೀವಣ್ಣ, ಏನಾತು ಹೇಳು. ಈಗ ನಿಂತ ಕಾಲ್ ಮೇಲ ನೀನು ಇಲ್ಲಿ ನನ್ನ ಹೆಂಡತಿ ಊರಿಗೆ ಬರ್ರಿ ಹೇಳ್ತೀನಿ. ನಾ ಒಬ್ಬತ್ನ ಬರ್ಲ್ಯಾ? ಅಲ್ಲಣ್ಣ, ಏನಾಗೈತಂತರ ಹೇಳು ಕರೆಕ್ಟಾಗಿ, ಏನೂ ಅರ್ಥ ಆಗೋಲ್ಲ ನನಗ. ಏನ್ ಪ್ರಾಬ್ಲಮ್ ಅರ ಏನಾಗೈತಿ? ಎದಕ್ ಹಂಗ ನಿಂತ ಕಾಲ್ ಮ್ಯಾಗನ ಬಾ ಅಂತಿದಿ? ಈಗ ಎಷ್ಟಾಗೈತಿ? ಈಗ ಹನ್ನೊಂದುವರೆ ಹನ್ನೆರಡಾಗೆ ಟೈಮು. ನಾನೇನು ಹೇಳೋ ಪರಿಸ್ಥಿತಿಗಿಲ್ಲ ರಮೇಶ, ಹೇಳೋದು ಕೇಳು. ಬಾ ಇಲ್ಲಿಗೆ ಬಾ, ಇಲ್ಲಿ ಯಾವ್ದಾರ ಒಂದ್ ಕಾರ್ ಮಾಡ್ಕೊಂಡು ಪಟ್ಟನ ಬಾ, ಅಪ್ಪನ ಕರ್ಕೊಂಡ್ ಬಾ. ಆಯ್ತಾತು, ಬರ್ತೀವಿ, ನಾನು ಅಪ್ಪ ಬರ್ತೀವಿ. ಈಗ ಪುಟ್ಟಕ್ಕಾಗ ಏನ್ರ ಮತ್ತೆ ಹಂಗ ತ್ರಾಸಾಗೈತೆ ಏನು? ಯಾರ್ಗ ಏನಾಗೈತಿ? ಏನ್ ನಿನಗೇನ್ರ ತ್ರಾಸ ಐತಿ? ಏನ್ ಕರೆಕ್ಟಾಗಿ ಹೇಳು.
ಅಲ್ಲ ರಮೇಶ, ಎದಕ್ ಹೋಗ್ಬೇಕಲ್ಲ? ಏನ್ಲಾ ನಿಮ್ಮಪ್ಪ ನೀನ್ ಎಲ್ಲಿಗೆ ಹೋಗ್ಬೇಕು? ಏನಾಗೈತಂತ? ಪುಟ್ಟೋಗ ಆರಾಮಿಲ್ಲಂತ ಏನು?
ಅಯ್ಯೋ ಅವ್ವ, ನೀ ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀಯೇನೋ? ಆತನ್ ಮಾತನ್ ಜೊತೆಗೆ ಮಾತಾಡ್ತೀನಿ, ನೀನೇನ್ ಹಿಂದೆ ಇದ್ದ ನೀನ ಮಾತಾಡಿದ್ರೆ ನಾ ಆತನ್ ಜೊತೆಗೆ ಏನ್ ಮಾತಾಡ್ಲಿ?
ಹ್ಮ್ ಆತು, ಅದ್ ಏನ್ ಕೇಳು.
ನೋಡು, ನಾನು ಏನು ಹೇಳೋ ಪರಿಸ್ಥಿತಿಗಿಲ್ಲ. ಆ ಪುಟ್ಟಕ್ಕ ಆರಾಮದಳ, ನಾನು ಆರಾಮದೀನಿ. ಇಲ್ಲಿ ನಿಮ್ಮ ನಿಮ್ಮ ಅತ್ತಿಗೆ ಮಗ ತೊಂದರೆಗಿರೋದು. ನೀನು ಅಪ್ಪ ಬರ್ರಿ, ಹೇಳ್ತೀನಿ. ಅವು ಬರ್ತಾಳಂದ್ರ ಅವನ್ನೂ ಕರ್ಕೊಂಬಾ. ಕಾರ್ ಐತಲ್ಲ ಹೆಂಗು. ಇಲ್ಲಿ ಬಳಿ ಪರಿಸ್ಥಿತಿ ಬಹಳ ಗಂಭೀರ ಐತಿ ಇಲ್ಲಿ. ಅಯ್ಯೋ ಅಣ್ಣ, ನಾನು ನಿನಗೆ ಹೆಂಗೆ ಹೇಳಿ? ಇಲ್ಲೂ ಪರಿಸ್ಥಿತಿ ಚಲೋ ಇಲ್ಲ, ನಿನಗ ಗೊತ್ತೈತಲ್ಲ ಇಲ್ಲಿ ಏನೇನ್ ಆಕತೈತೆ ಅಂತ ಹೇಳಿ. ಈಗ ನಾವ್ ಇಲ್ಲಿ ಮನೆಯಾಗಿಲ್ಲ, ನಾವು ಅಷ್ಟ್ರು ಅತ್ತಿಯರು, ನಾಗರಾಜ, ನಾನು, ಅವ್ವ, ಅಪ್ಪ, ಗೀತಾ ಎಲ್ಲರೂ ಗುಡಿಯಾಗ ಬಂದಿದ್ದೀವಿ. ಅಜ್ಜರು ಅವ್ರು ಎಲ್ಲೇ ಹೋಗಿದ್ರಲ್ಲ, ಅವ್ರು ಬಂದಾರ. ಅದಕ್ ನಾವ್ ಎಲ್ಲರೂ ಗುಡಿಗೆ ಬಂದಿವಿ. ಮುಂಜಾನೆ ಬೆಳಗ ಮುಂಜಾನೆ ಪೂಜೆ ಮಾಡ್ತೀನಿ ಅಂತ ಹೇಳ್ಯಾರ. ಒಂದ್ ನಾಲ್ಕೂವರೆಗೇನ ಪೂಜೆ ಐತಂತ. ಅದಕ್ ನಮ್ಮನ್ನ ಎಲ್ಲೂ ಹೋಗ್ಬೇಡ್ರಿ ನೀವು ಊರ್ ಬಿಟ್ಟು ಅಂತ ಹೇಳಕತ್ತಾರ.
ರಮೇಶ, ನನಗ ಅರ್ಥ ಆತಾಳ. ಅದು ನಿಮ್ಮ ಅಣ್ಣ ಅಲ್ಲದು, ಸುರೇಶ್ ಅಲ್ಲದು, ನನಗ ಅರ್ಥ ಆತ.
ನೀ ತಡಿವೆ, ಮೊದ್ಲ ಮಾತಾಡ್ತೀನಿ ತಡಿ. ಕರೆ ಹೇಳಕತ್ತೀನ್ಲೇ. ಈಗ ಮತ್ ಈಗ ಹೆಂಗ್ ಮಾಡ್ಬೇಕೀಗ? ಇಲ್ಲಿನೂ ಅದಕ್ಕಿನ್ನ ಗಂಭೀರ ಐತ್ ಪರಿಸ್ಥಿತಿ. ನನಗೆ ಹೇಳಕ್ಕೂ ಆಗೋಲ್ದು, ನಂಗ ನಿಮ್ಮ ಅತ್ತಿಗೆ ಮಾಡಿರೋದು ನೆನ್ಸ್ಕೊಳಕ್ಕೂ ಆಗೋಲ್ದು. ಇಲ್ಲಿ ಬಂದ್ರೆ ನಾ ಏನ್ರ ಹೇಳ್ತೀನಿ. ಮೊದ್ಲು ಬಿಡೋದ್ ಬಿಟ್ಟು ನೀವೆಲ್ಲರೂ ಬರ್ರಿ ಇಲ್ಲಿಗೆ.
ನೀ ಫೋನ್ ಇಡ್ಲಾ, ನಂಗೆ ಅರ್ಥ ಆತ್. ನೀ ಫೋನ್ ಇಡ್ಲಾ, ಅದು ಸುರೇಶ್ ಅಲ್ಲ, ಫೋನ್ ಇಡು ನೀನು.
ಆತಿರಣ್ಣ, ಒಂದ್ ನಿಮಿಷ ತಡಿ, ನಾನು ಹೋಗಿ ಸ್ವಾಮಿಯರ ಹತ್ರ ಮಾತಾಡ್ತೀನಿ. ಮಾತಾಡಿ ಅವ್ರು ಏನಂತಾರ ಕೇಳಿ ಆತಂದ್ರ ನಾ ಸ್ವಾಮಿಯರನ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ. ಏ ಆ ಸ್ವಾಮಿಯರೆಲ್ಲ ಬೇಡ, ಒಂದ್ ಕೆಲಸ ಮಾಡು. ನಿನಗ ಹಂಗ ಹೆದರಿಕಾಗತ್ತಂದ್ರ ನೀನು ನಿನ್ ಹೆಂಡತಿ ಎಲ್ಲರೂ ಬಂದ್ಬಿಡ್ರಿ. ಕಾರ ಮಾಡ್ತಿದ್ಯಾ ಹೆಂಗು? ಕಾರ್ನಾಗ ಅಷ್ಟ್ರನ್ನು ಕರ್ಕೊಂಡ್ ಬಂದ್ಬಿಡಿ ಇಲ್ಲಿ. ಆಮೇಲೆ ಬೇಕಾರ ಹೋಗಿ ಸ್ವಾಮಿಯರ ಹತ್ರ ಮಾತಾಡೋಣಂತ. ಮೊದ್ಲು ಇಲ್ಲಿ ಮತ್ತಿಗೆ ಮುಂದೆ ಬಗೆಹರಿಸ್ಬೇಕಾಗೈತಿ ಅದಕ್ಕ.
ಮವರ ಮವರ ಫೋನ್ ಕಟ್ ಮಾಡ್ಬಿಡ್ರಿ. ನನಗೂ ಅತ್ತೆಯರ್ ಹೇಳೋದು ಕರೆಕ್ಟ್ ಅನ್ಸುತ್ತ. ಅದು ಕರೆನ ಸುರೇಶ್ ಅಣ್ಣ ಸುರೇಶ್ ಮಾವರಲ್ರಿ ಅದು. ನೀವು ಕಟ್ ಮಾಡ್ರಿ ಫೋನ್, ಹೇಳ್ತೀನಿ ನಾನು. ಆತಣ್ಣ ತಡಿ, ಒಂದ ನಿಮಿಷ ತಡಿ, ನಾನು ಹಿಂಗೆ ವಾಪಸ್ ಮಾಡ್ತೀನಿ. ಯಾಕೆ ನೀವೆಲ್ಲ ಹಿಂಗ್ ಮಾತಾಡಕತ್ತೀರಿ? ಅಲ್ಲಿ ಕರೆನ ಸುರೇಶ್ ಅಣ್ಣಂದ ಅದು ದನಿ, ಆತ ಅಲ್ಲಿ ಏನೋ ಪ್ರಾಬ್ಲಮ್ನಾಗದನ. ಒಂದ್ ಕೆಲ್ಸ ಮಾಡ್ರಿ, ನಾನು ನಾಗರಾಜ್ ಹೋಗ್ತೀವಿ, ನೀವೆಲ್ಲರೂ ಇಲ್ಲೇ ಇರ್ರಿ. ಗೀತಾನ ಎಲ್ಲೂ ಇಲ್ಲಿಂದ ಹೊರ ಕರ್ಕೊಂಡು ಹೋಗೋದ್ ಬೇಡ.
ಬರೀ ಗೀತಾ ಅಷ್ಟ ಅಲ್ಲಪ್ಪ ರಮೇಶ, ನೀನು ಹೊರಗೆ ಹೋಗೋದಿಲ್ಲ, ನಿಮ್ಮ ಅಪ್ಪನೂ ಹೊರಗೆ ಹೋಗೋದಿಲ್ಲ, ನಾಗರಾಜನ ಹೊರಗೆ ಹೋಗೋದಿಲ್ಲ, ನಾವ್ ಯಾರು ಅಸಲು ಹೊರಗೆ ಹೋಗೋದಿಲ್ಲಪ್ಪ. ನೀನು ಸುಮ್ಮನೆ ಇದ್ಬಿಡು. ಯಾಕಂದ್ರ ಸ್ವಾಮಿಯರು ಹೇಳಿರೋದನ್ನ ನೀ ಮರತಿ ಅನ್ಸುತ್ತ. ಅವ್ರು ಹೇಳಾರಾಗಲೇ ಏನ ಕಿಸಿದಂಗಾದ್ರು ಕೂಗದಂಗಾದ್ರೂ ಯಾರ ಫೋನ್ ಮಾಡಿ ಏನ ಹೇಳಿದ್ರು ಯಾರು ಈ ಗುಡಿ ವಾತಾವರಣದಿಂದ ಹೊರಗೆ ಹೋಗಂಗಿಲ್ಲ ಅಂತ ಹೇಳ್ಯಾರ. ಈಗ ನಾವು ಇಲ್ಲೇ ಗುಡಿ ಸುತ್ತಮುತ್ತನ ಎಲ್ಲರೂ ಇರ್ಬೇಕು ಅಷ್ಟ. ನಾನಂತೂ ಎಲ್ಲೂ ಕಳ್ಸೋದಿಲ್ಲ ಯಾರನ್ನು. ಅದು ಸುರೇಶ ಅಲ್ಲ, ನಾನು ಬೇಕಾದ್ರೆ ಬರ್ದು ಕೊಡ್ತೀನಿ.
ಇಲ್ಲವಾ, ಸುರೇಶ್ ಅಣ್ಣಂದ ದನಿ ಅದು. ಪುಟ್ಟವ ಆರಾಮದಳಂತ, ಅತ್ತಿಗೆಮ್ಮರಿಗೆ ಏನ ಆಗೇತಂತ, ಬಾಳ ಗಂಭೀರ ಐತಪ್ಪ ಇಲ್ಲಿ, ನೀವು ಈಗಿಂದೀಗ ಹೊರಟ್ ಬರ್ರಿ, ಕಾರ್ ಮಾಡ್ಕೊಂಡು ಈಗಿಂದೀಗ ಬರ್ರಿ ಅಂತಂದಾನ.
ಹೌದಾ? ಕಾರ್ ಮಾಡ್ಕೊಂಡು ಈಗಿನ್ನೀಗ ಬಾ ಅಂದ ನಾನು. ಮತ್ತೆ ಮೊದ್ಲಾಕ ಎಲ್ಲದಿರಿ ಅಂತ ಕೇಳಕತ್ತಿದ್ದ, ನೀನೇನಂದಿ? ಮನ್ಯಾಗದಿನಂದಿಲ್ಲ ನೀನು? ಅವ ಏನ್ ಕೇಳಿದ? ಎಲ್ಲದ ನನ್ ಕೇಳಿದ್ನ, ಏನ್ ಕೇಳಿದ ಮೊದ್ಲಾಕ ಫೋನ್ ನೀನು ಎಬ್ಸಿದ್ ಕೂಳೆ?
ಹ್ಮ್ ಫೋನ್ ನಾ ಎತ್ತಿದ ಕೂಡಲೇನ ಎಲ್ಲದಿರಿ ಎಲ್ಲದಿ ನೀನು ಎಲ್ಲದಿರಿ ಎಲ್ಲಾರು ಅಂದ.
ಹ್ಮ್ ಮತ್ತ ನೀ ಅಲ್ಲೇ ಲೆಕ್ಕ ಹಾಕು, ಅವ ಸುರೇಶ್ ಅಲ್ಲ, ಅದು ಈಕಿ ಮೈಯಾಗಿತ್ತಲ್ಲ ಅದು ದೆವ್ವ ಅದ, ಅದು ನಿನಗೆ ಅರ್ಥ ಆಗೋಲ್ದಾಗೈತಿ. ಈಗ ನೋಡಪ್ಪ, ಈಗ ಸುರೇಶಿಗಾದ್ರೆ ಏನು ಗೊತ್ತಿರ್ ಏನು ಏನಾಗುತ್ತೆ ಹೇಳು, ಗೊತ್ತಿರ್ತದಾಗ ಹೆಂಗೆ ಹೇಳು? ಈಗ ಸುರೇಶಿಗ ನೀನು ಈಟತ್ನಾಗ ಮನ್ಯಾಗ ಇರ್ತೀವಿ ಎಲ್ಲಾರು, ನಾವ್ ಈಟತ್ನಾಗ ಎಲ್ಲೋ ಕಿವಿ ಈ ಫೋನ್ ಮಾಡತ್ಲಿಗೆನ ಎಲ್ಲದಿ ಅಂತ ಯಾಕೆ ಕೇಳ್ತಾನತ? ಇಲ್ಲ ಏನ್ ಮಾಡಕತ್ತಿದ್ದಿ, ಮಕ್ಕೊಂಡಿದ್ದೀನೋ ಅಂತ ಕೇಳ್ತಿದ್ದ ಸುರೇಶ್ ಆಗಿದ್ರ. ದೆವ್ವ ಏನ್ ಕೇಳ್ತಿ ಹೇಳು?
ನಾನು ಫೋನ್ ಎತ್ತತ್ಲಿಗೆನ ಎಲ್ಲದಿರಿ ನೀವು ಎಲ್ಲದಿರಿ ನೀವು ಅಂತ ಕೇಳಿತು.
ಹ್ಮ್ ಅಲ್ಲೇ ಲೆಕ್ಕ ಹಾಕು ನೀನು ರಮೇಶ, ಅದು ಸುರೇಶ ಅಲ್ಲ. ಅದಕ್ಕ ಗೊತ್ತೈತಿ ನಾವು ಗುಡಿ ಆಜು ಬಾಜುನ ಅದೀವಿ, ಹೆಂಗಾರ ಮಾಡಿ ಅಲ್ಲಿಂದ ನಮ್ಮನ್ನ ಹೊರಗೆ ಕರ್ಕೊಂಬಂದು ಅದು ಮತ್ತ ವಾಪಸ್ಸು ಗೀತವನ್ ಮೈಯಾಗ ಹೊಕ್ಕಬೇಕು. ಈಗ ಏನ್ ಹೇಳಾನ ಹೇಳೀಗ?
ಈಗ ಏನನ್ನಂದ್ರ ಮೊದ್ಲು ನೀನು ಅಪ್ಪ ಬರ್ರಿ ಅಂದ, ಆಮೇಲಂದ ಅವನು ಕರ್ಕೊಂಬಂದ್ಬಿಡು ಬರ್ತೀನಂದ್ರ ಅಂದ, ಆಮೇಲೆ ಮತ್ತಂದ ಮತ್ತೆ ಯಾಕಲ್ಲ ಎಲ್ಲಾರು ಇರ್ತೀರಿ ಅಷ್ಟ್ರು ಬಂದ್ಬಿಡ್ರಿ, ಯಾರ್ಯಾರು ನೋಡಿ ಅಷ್ಟ್ರು ಬರ್ರಿ ಹೊರಗ ಅಂದ, ಕಾರ್ನ್ಯಾಗ ಬಂದ್ಬಿಡ್ರಿ ಎಲ್ಲಾರು ಇಲ್ಲಿಗೆ, ಹೆಂಗೆಂಗ ಆಡಕತ್ತಾಳ ಅಂದ.
ಮತ್ತ ನೋಡು, ಈಗ ಅದು ಖರೇನ ನಮ್ಮ ಸುರೇಶ್ ಆಗಿದ್ರ ಈಟತ್ನ್ಯಾಗ ಹೆಣ್ಮಕ್ಳನ್ನ ಹೊರ ಬಾ ಅಂತಿದ್ನನ, ನನ್ನನ್ ಬಾ ಅಂತಿದ್ನನ. ಅವತ್ ನೀವು ದವಾಖಾನಿಗೆ ಪುಟ್ಟಕ್ಕನ್ ಕರ್ಕೊಂಡು ಹೋದ್ರಲ್ಲ, ಏನಂದ್ ರಮೇಶ? ಯವ್ವ ನೀವು ಇಲ್ಲೇ ಇರ್ರಿ, ನಾನು ರಮೇಶ ಹೊಕ್ಕಿವಂತ ಕರ್ಕೊಂಡು ಹೋದ್ನಿಲ್ ಸುರೇಶ. ಮತ್ತ ಇದು ಅಲ್ಲ, ಇದು ಸುರೇಶ ಅಲ್ಲ, ಹೆದರ್ಬೇಡ್ರಿ ಎಲ್ಲಾರು ಮಕ್ಕೋರಿ. ನಂಗೆ ಗೊತ್ತೈತಿ ಅವ್ರ ಅದಕ್ಕೆ ಅಜ್ಜಾರ್ ಹೇಳ್ಯಾರ ಇದು ಹಿಂಗಾಗತ್ತಂತ ಅವ್ರಿಗೆ ಗೊತ್ತೈತಿ, ಅವ್ರಿಗೆ ದಿವ್ಯ ಶಕ್ತಿ ಐತಿ, ಅವ್ರ ಮುಂದೆ ಏನಾಗತ್ತ ಅನ್ನೋದು ಅವ್ರಿಗೆ ಗೊತ್ತಾಗತ್ತ. ಅದಕ್ಕೆ ಅವ್ರು ನಮಗೆ ಮೊದ್ಲನ ನಲ್ವತ್ತು ಸರಿ ಎಚ್ಚರಿಕೆ ಕೊಟ್ಟಾರ. ಮತ್ತ ಅವ್ರು ಅಷ್ಟು ಹೇಳಿದ ಮ್ಯಾಗುನು ನಾವು ನಾವು ಗುಡಿಯಿಂದ ನಾವು ಹೊರಗೆ ಹೋದ್ವಿ ಕೆಲಸ ಕೆಡ್ತಾನ ನೋಡು. ಹೌದ್ರಿ ತಮ್ಮಾರ, ನನಗೂ ಹಂಗ ಅನ್ಸತ್ ನೋಡ್ರಿ. ಯಾಕಂದ್ರ ಅನ್ಸಕ್ಕ ಹೇಳೋದು ಕರೆಕ್ಟ್ ಐತಿ, ಅವರೆಲ್ಲ ಹೇಳಿರೋದು ಯೋಚನೆ ಮಾಡಿರೋದು ಕರೆಕ್ಟ್ ಐತಿ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ಬೇಕಾದ್ರೆ ನೀವು ಒಂದು ಕೆಲಸ ಮಾಡ್ರಿ, ಇನ್ನೊಂದ್ಸರಿ ಸುರೇಶ್ ಅವ್ರಿಗೆ ಫೋನ್ ಮಾಡ್ರಿ, ಕೇಳ್ರಿ ಏನು ಮಾಡಕತ್ತಾರ ಸುರೇಶ್ ಅವ್ರ ಅನ್ನೋದು ಕೇಳ್ರಿ. ನೀವು ಫೋನ್ ಮಾಡ್ರಿ, ಹಚ್ರಿ ಫೋನ್.
ಹ್ಮ್ ಹೌದು, ಹ್ಞೂ ರೀ ಅತ್ತೀರ, ಅದ ಮಾಡ್ತೀನಿ ತಡ್ರಿ. ಈಗ ನಾ ಸುರೇಶಿಗೆ ಫೋನ್ ಮಾಡ್ತೀನಿ. ಹಲೋ ಹಲೋ ಅಣ್ಣ. ಹಲೋ ಲೇ, ಯಾಕ್ಲೇ ರಮೇಶ ನಡರಾತ್ನೆ ಫೋನ್ ಮಾಡಿಯಲ್ಲ? ಎಲ್ಲಾರು ಆರಾಮದಿರಿಲ್ಲ? ಗೀತಾವ ಆರಾಮದಳಿಲ್ಲ? ಏನಾತ? ಹ್ಞೂ ಹ್ಞೂ ಅಣ್ಣ, ನಾವು ಎಲ್ಲಾರು ಆರಾಮದೀವಿ. ಆ, ನೀವೆಲ್ಲ ಆರಾಮದಿರೇನ? ಅತ್ತಿಗೆಮ್ಮ, ಪುಟ್ಟಕ್ಕ, ಆ, ನಿಮ್ಮ ಅತ್ತಿಯರು, ಅವ್ರ ಅಣ್ಣರು, ಅವ್ರೆಲ್ಲರೂ ಎಲ್ಲಾರು ಆರಾಮದಾರಲ್ಲ ಮನ್ಯಾಗ? ಯಾಕ್ಲೋ ರಮೇಶ, ಆ, ಕೆಟ್ಟ ಕನಸು ಏನ್ರ ಬಿತ್ತ ಏನಯ್ಯಪ್ಪ? ಎಂತ ಚಲೋ ನಿದ್ದೆ ಹಾಳು ಮಾಡಿದಲ್ಲಿ. ಮೊದ್ಲ ಇವ್ರ ಮನೆ ಶೆಕಿ, ಫ್ಯಾನ್ ಇಲ್ಲ ಏನಿಲ್ಲ, ಹೆಂಗೆಂಗ ಮಾಡಿ ಹೀಗೆ ನಿದ್ದೆ ಹತ್ತಿತ್ತು. ಎಲ್ಲಾರು ಆರಾಮದಾರ. ಏನ್ ಕೆಟ್ಟ ಕನಸು ಬಿತ್ತ ಏನ? ನಾವೆಲ್ಲರೂ ಆರಾಮದೀವಿ ಬಿಡು. ನೋಡಿ ಇಲ್ಲಿ, ಇಲ್ಲೇ ಪುಟ್ಟಕ್ಕನ ಇಲ್ಲೇ ಮಕ್ಕೊಂಡಾಳ, ನಿಮ್ಮ ಅತ್ತಿಗೆಮ್ಮನ ಇಲ್ಲೇ ಗೊರಿಕೆ ಹೊಡಿತೋಡ್ ಕೇಳುವಲ್ಲ ದಿಗ್ ಸಪ್ಳ. ಹ್ಞೂ ಹ್ಞೂ ಅಣ್ಣ, ನಂಗ ಒಂದು ಭಾಳ ಕೆಟ್ಟ ಕನಸು ಬಿತ್ತ, ಅದಕ್ಕ ಜೀವಕ್ಕ ತಡಿಲಿಲ್ಲ, ಅದಕ್ಕ ಫೋನ್ ಮಾಡಿದ್ನ. ಆತಾಳ ಮಕ್ಕೋ, ನೀ ಮಕ್ಕೋ, ಆರಾಮ್ ಮಕ್ಕೋ. ಯವ್ವ, ನೀ ಹೇಳಿದ್ದು ಕರೆ ಆತ್ ನೋಡ್ಬೆ. ಕರೆನ ಅದು ರಮೇಶ್ ಅಣ್ಣ ಅಲ್ಲ, ರಮೇಶ್ ಅಣ್ಣ ಆರಾಮ್ ಮಕ್ಕೊಂಡಾನ. ಈಗ ಆತ ಹೇಳೋ ಪ್ರಕಾರ ಅಲ್ಲೇನೂ ಆಗಿಲ್ಲ, ಎಲ್ಲ ಮಕ್ಕೊಂಡಾರಂತನ ಅಂದ. ಹ್ಮ್ ಚಲೋ ಆತ್ ನೋಡ್ರಿ ಮಾವ. ನಾವೇನಾರ ಗಾಬರಿ ಆಗಿ ಹೋಗ್ಬಿಟ್ಟಿದ್ರ ನಾವು ಪಜಿತಿ ಸಿಕ್ಕೊಂತಿದ್ವಿ ರೀ. ಹ್ಮ್ ಮತ್ತ ಈಗ ಏನು ತೊಂದ್ರೆ ಇಲ್ಲ ಅಂತಲ್ಲ ಅಲ್ಲಿ? ಮತ್ ಯಾವಾಗ ಬರ್ತಾನೆ ಏನೇನ್ರ ಕೇಳಿದಿನಿ ನೀ? ಅಲ್ಲಪ್ಪ, ನಡ್ರಾತ್ರಿಯಾಗ ಮಕ್ಕಂಡು ಅವ್ನ್ ಫೋನ್ ಮಾಡಿ ಎಬ್ಸಿ ನಾನು. ಆತ ಎದ್ದಾದ ನಿದ್ದಿಗಣಾಗ ಏನ್ ಮಾತಾಡ್ತೀನಿ ನನಗೆ ಖಬರ ಆತಗಿಲ್ಲ. ಇನ್ನ ಯಾವಾಗ ಬರ್ತಾನೆ ಏನಂತ ಕೇಳ್ತೀನಿ ನಾನು. ನಾಳೆ ಮುಂಜಾನೆ ಮಾಡ್ತೀನಿ ತಗೋ, ಮಾಡಿ ನಾನ ಮಾತಾಡ್ತೀನಂತ.
ನೋಡ ನೋಡ, ಅದು ಸುಮ್ಮನಾಗಲ್ಲಲ್ಲೋ ರಮೇಶ, ಅದು ಅಷ್ಟಕ್ಕೆ ಸುಮ್ಮನಾಗದಲ್ಲ. ಮತ್ತ ಇನ್ನೇನ್ರ ದಾರಿ ಹುಡುಕುತ್ತ ಹೇಳಲಾರೆ ನಾನು. ಗುರುಗಳದು ವೇಷದಾಗ ಬಂದು ಬರ್ರಿ ಅಲ್ಲಿ ಪೂಜೆ ಐತಿ ಇಲ್ಲಿ ಪೂಜೆ ಐತಿ ಅಂತ ಎಲ್ಲಿ ಹೊರಗೆ ಕರ್ಕೊಂಡು ಹೋಗುತ್ತಾನ ನೋಡ್ರಿ. ಎಲ್ರು ಕೇಳಿಸ್ಕರಿ. ನಾಗರಾಜ, ನೀ ಅದ್ರಾಗ ಹಿಂದ್ ಕುಂತಿಯಪ್ಪ, ಮತ್ತ ಆಮೇಲೆ ಕೇಳಿಸ್ಲಿಲ್ಲ ಅಂತ ಏನ್ರ ಮಾಡಿಗಿಡಿ ನಿನ್ ಗದ್ಲಾನ ನೋಡು. ಆಕೆ ಆಮೇಲೆ ಆ ಪೂಜಾವನ್ನ ಯಾರು ಹತ್ರ ಬಿಟ್ಕೋಬೇಡ್ರಿ. ಆಕಿ ವೇಷದಾಗೂ ಬಂದ್ರು ಬಂತ ಅದು, ನಾ ಹೇಳಲಾರೆ. ಹ್ಮ್ ಅದಕ್ಕೆ ನಾನು ಏನಂತೀನಿ, ಈಗ ಗುಡಿಯಿಂದ ನಾವು ಹೊರಗೆ ಹೋಗೋದು ಏನಾರ ಬರ್ಲಿ, ಅವ್ರು ಯಾರಾರ ಬರ್ಲಿ, ಎಂತದರ ಬರ್ಲಿ, ಗುಡಿಯಿಂದ ಹೊರಗೆ ಕಾಲಿಡೋದು ಬಂತು ಅಂದ್ರ ನಾವು ಯಾವ್ದ ಕಾರಣಕ್ಕೂ ಯಾರು ಎಲ್ಲಿ ಹೋಗೋದಿಲ್ಲ. ಈಗ ಅಂಕರು ಆಕಿಗೆ ನೋಡಲ್ಲಿ ನಮ್ ಗೀತಾವ್ ನಿದ್ದೆ ಯಾವ ಲೆವೆಲಿಗೆ ನಿದ್ದೆ ಐತೆ ಆಕಿಗೆ. ಆಕಿಗೆ ನಾವು ಹೇಳಿಲ್ಲ, ಅದಕ್ಕ ಆಕಿನ ಕಾಯ ಕೆಲ್ಸ ಈಗ ನಿಂದ ನೋಡಪ್ಪ ರಮೇಶ. ಏನ?
ಹ್ಞೂ ಬೇವ, ಆತು. ಆಕೇನ್ರ ಎದ್ಲಂದ್ರ ಆಕಿಗೆ ಏನಾಗೈತಿ ಏನು ಇಲ್ಲ ಅನ್ನೋದೆಲ್ಲ ಚಂದಾಗ ಮುಂಜಾನೆ ತಿಳಿಸಿ ಹೇಳಿ ಇನ್ಮೇಲೆ ಆಕಿನ ಚಂದಾಗ ಜೋಪಾನ ಮಾಡ್ಕೊಂಡು ಹೋಗೋಣ. ನನಗ ಹೊಟ್ಟೆಗಿನ ಕೂಸಿಗೆ ಎಷ್ಟು ತ್ರಾಸಾಗುತ್ತಲ್ಲ ಈಗ, ಅದನ್ನ ನೆನ್ಸ್ಕೊಂಡ ನನಗ ತ್ರಾಸಾಗತ್ತಿವ. ಹ್ಮ್ ನಡ್ರಿ ನಡ್ರಿ ಮಕ್ಕೋರಿ. ಇನ್ನ ಯಾವ ಫೋನ್ ಬಂದ್ರೂ ಗಾಬರಿ ಆಗಿ ಇದು ಮಾಡಕ್ ಹೋಗ್ಬೇಡ. ಮಕ್ಕೋ ನಡ್ರಿ, ಮಕ್ಕೋ ನಡ್ರಿ, ನಡ್ರಿ ಅಕ್ಕಾರ ಮಕ್ಕೋ ನಡ್ರಿ. ಏ ಬಾರ್ಲಿ ಮಕ್ಕೋ. ಅಪ್ಪ ನೀವೆಲ್ಲರೂ ಮಕ್ಕೋರಿ, ನಂಗೆ ನಿದ್ದಿಲ್ಲ, ನಾನೆಲ್ಲೇ ಗೀತವನ್ ಬಾಜು ಕುಂದಿರ್ತೀನಿ.
ಮಕ್ಕೊಂಬಿಡ್ಲೆ, ಮುಂಜಾನೆ ಮತ್ತೆ ಲಘು ಎದ್ದೇಳ್ಬೇಕು, ಪೂಜೆ ಗೀಜೆ ಮಾಡ್ಬೇಕಂತಾರ. ನಿದ್ದಿಗೆಡಬಾರ್ದು, ಆರೋಗ್ಯ ಹಾಳಾಗತ್ತಾ, ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡ, ಏನೂ ಆಗೋದಿಲ್ಲ. ಹ್ಮ್ ಅಡ್ಡವ ಇಲ್ಲಿ ನೀನು ಒಂದಿಟ್ಟು, ನಮಗೂ ಏನ್ ನಿದ್ದೆ ಬರುದಿಲ್ಲ, ಅಡ್ಡಕ್ಕಿ ಹಂಗ ನಾವು. ಯವ್ವ ಅತ್ತಿಯರ ನಿಮ್ಮ ಮಕ್ಕೋರಿ. ನಾಗರಾಜ ನೀನು ಬಾ, ಮಕ್ಕೋ ಬಾ. ಓ ಪರಮಾತ್ಮ ಶಂಕರ ಶಂಭೋ ಶಂಕರ ಪರಮಾತ್ಮ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕಾಪಾಡಪ್ಪ.
ಏ ನಾಗರಾಜ, ಅಡ್ಡಾಗ ಬಾ, ಯಾಕಂಗ್ ಕುಂದಿರ್ತಿದಿ? ಆ, ಅಳೆಯಾರ ನೀವು ಅಡ್ಡ ಬಿಡ್ರಿ.
ಬ್ಯಾಡ್ರಿ ಅತ್ತಿಯರ, ನಾನು ಒಂದ್ ಸ್ವಲ್ಪ ಕುಂದಿರ್ತೀನಿ ರೀ, ನಾ ಕುಂತ ಬಿಡ್ತೀನಿ ರೀ. ಯಾಕಂದ್ರ ನಂಗೆ ಯಾಕೋ ಸಮಾಧಾನ ಆಗವಲ್ದು, ಯಾವಾಗ ಬೆಳಗ್ಗೆ ಹರಿತೈತೆ ನನ್ನಂಗಾಗೈತಿ. ಬ್ಯಾಡ ತೋರಿ, ನೀವು ಮಕ್ಕೋರಿ, ನಾ ಎದ್ರಿತೀನಿ. ಆಮೇಲೆ ಬೇಕಾದ್ರೆ ಯಾರ ಎದ್ರಂದ್ರ ನಾನು ಮಕ್ಕೊಂತೀನಂತ. ನಾಗರಾಜ್ ನೀ ಮಕ್ಕೊಂಬಿಡ, ನಾನು ನಾನು ಇಲ್ಲೇ ಗೋಡೆಗೆ ಹೊರ್ಕೊಂಡು ಇಲ್ಲೇ ಅಡ್ಡಕ್ಕಿಂತವ್ರಿ. ಹ್ಮ್ ಆತು, ಅಷ್ಟ್ರ ಮಾಡ್. ಒಂದ್ ಈಟ್ ಕಣ್ಣು ಮುಚ್ಚಿದ್ವಿ ಅಂದ್ರ ನಮಗೂ ಒಂಚೂರು ಹಗರಾಗತ್ತೆ. ನಾನು ಇಲ್ಲೇ ಈಕಿ ಕಾಲದಸೆ ನಾನು ಒಂದ್ ಈಟ್ ಹಿಂಗ ಉಳ್ಕೊಂತೀನಿ. ಹ್ಮ್ ನೋಡು, ಒಳ್ಳೆ ಕೂಸ್ ಮಕೊಂಡ ಮಕೊಂಡ ಎಷ್ಟು ಚಂದ ಕಾಣ್ತಾಳ. ಅದ ದೇವ್ ಬಂತಂದ್ರ ಯಪ್ಪ ಎಷ್ಟು ಅಕ್ರಾಳ ವಿಕ್ರಾಳ ಕಾಣ್ತಾಳ. ಏನ್ ಮಾಡ್ಬೇಕು, ಹೆಂಗ್ ಓಡಿಸ್ಬೇಕು ಆ ದೆವ್ವನ? ಯಾರ ಕಳಕಿ ಮೈಮ್ಯಾಗ ಬಿಟ್ಟಿದ್ದಾರೋ, ಯಾರೋ ಬಿಟ್ಟಾರ ಆಕಿ ಮೈಯಾಗ ಅಂತಾರ. ಯಾರ ಮೋನಿಕಾನ ಬಿಟ್ಟಿರ್ಬೇಕಾ ಹೇಳಲಾರೆ ನಾನು. ಆ ಮೋನಿಕಾ ಮತ್ತು ಆ ಲಾಯರು ಇವರಿಬ್ಬರದಾಗ ಯಾರು ಇಲ್ಲ, ಇಬ್ರು ಸೇರಿ. ನಮ್ಮತ್ತೆಂತ್ರೂ ಈ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ ಪಾಪ. ಆಕಿಗೆಲ್ಲ ಅಷ್ಟಕ್ಕೊಂದೆಲ್ಲ ಗೊತ್ತಾಗೋದಿಲ್ಲ. ಹೌದು, ಮೊದ್ಲು ಮಾಡಿದ್ದು ನಮ್ಮ ಅತ್ತಿನ ಇರ್ಬೋದು, ಮದ್ದು ಹಾಕಿದ್ದೆಲ್ಲ. ಆದ್ರೆ ಈ ತರ ಬೇರೆ ಪಿಶಾಚಿ ಪೀಡೆನೆಲ್ಲ ಮೈ ಮ್ಯಾಗ ಬಿಡ್ಸಂತ ನೀಚಲಂತೂ ನಮ್ಮ ಅತ್ತೆ ಅಲ್ಲ, ನಂಗೆ ಗೊತ್ತೈತಿ. ಗೀತು, ಏ ಗೀತು, ನಾನು ಒಂದ್ ತಪ್ಪು ಮಾಡೀನಿ, ವಾಪಸ್ ನಿನ್ ಜೊತೆಗೆ ನಗ್ನಗ್ತಾ ಇರ್ಬೇಕಂದ್ರ ಆ ದೇವ್ರ ಬಿಡುವಲ್ಲ. ಹಾ, ಹೆಂಗ್ ಮಕ್ಕೊಂಡವಳು ನೋಡು, ಮಗು ಥರ. ಮೂಗುತಿ ಮುತ್ತು ಚಂದ, ವಾಲೆ ಚುಮುಕಿ ಗತ್ತು ಚಂದ, ಮುತ್ತು ಚಂದ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಚುಟ್ಟು ಚಂದ, ಜುಟ್ಟು ಚಂದ ಬೊಟ್ಟು ಚಂದ. ಮಕ್ಕು, ಆರಾಮ ಮಕ್ಕು. ಆ ಯಾರು ಇದ್ದೀರಾ? ರಮೇಶ, ರಮೇಶ, ಏ ರಮೇಶ, ರಮೇಶ,
ಈ- ಈ- ಯಾರದ ರಮೇಶ ಬಾಗಿಲು ಬಿಡಿಯದ?
ರಮೇಶ, ರಮೇಶ, ಗೀತಾ, ಗೀತಾ, ಎದ್ದೇಳಮ್ಮ ಗೀತಾ, ಬಾರಮ್ಮ, ಪೂಜೆ ಮಾಡಮ್ಮ ಗೀತಾ, ಗೀತಾ.
ತೆಗಿಬೇಡ, ಬಾಗಿಲು ತೆಗಿಬೇಡ, ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ, ಬಾಗಿಲು ತೆಗಿಬೇಡ ತಡಿ.
ಅನ್ಸಮ್ಮ, ಅಮ್ಮ ಬರ್ರಮ್ಮ, ಪೂಜೆಗೆ ಬರ್ರಿ. ನಾ ಹೇಳಿದ್ನಲ್ಲ ನಾನ ಬರ್ತೀನಿ ಎಬ್ಸಕಂತ. ಆಚೆ ಬರ್ರಿ, ಬರ್ರಿ.